5 ವರ್ಷಗಳ ನಿಷೇಧದ ಬೆನ್ನಲ್ಲೇ jamaat-e-islami ಈ ಸಂಘಟನೆಯ, ಅಂದ್ರೆ hizbul mujahideen ಸಂಘಟನೆಯ ಆರ್ಥಿಕ ನೆರವು ಅವ್ರು ನೀಡ್ತಾ ಇದ್ರು ಅನ್ನುವಂಥ ಒಂದು ಆರೋಪ. jamaat-e-islami ಜೆಕೆ ಸಂಘಟನೆಯ ಆಸ್ತಿಗಳ ಮೇಲೆ ರೇಡ್ ಮಾಡಲಾಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಹೌದು, jamaat-e-islami ಸಂಘಟನೆ ಜಮ್ಮು ಕಾಶ್ಮೀರದ ಸಂಬಂಧಪಟ್ಟಂತೆ ಬಹಳ ದೊಡ್ಡ ಸಂಘಟನೆ. ಈ ಸಂಘಟನೆ ಬೇರೆ ಬೇರೆ ಉಗ್ರಗಾಮಿ ಸಂಘಟನೆಗಳಿಗೆ ಆರ್ಥಿಕವಾದಂತ ನೆರವು ನೀಡ್ತಾ ಇದೆ ಅನ್ನೋಂಥದ್ದು ಹಿಂದೆಯಿಂದ ಬಂದಂತ ಒಂದು ಆರೋಪ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇನ್ಫ್ಯಾಕ್ಟ್ ನಮ್ಮ ರಾಷ್ಟ್ರೀಯ ತನಿಖಾ ದಳದವರು ಕೂಡ ಹಿಂದೆ ಒಂದು ರೈಡ್ ಮಾಡಿದ್ರು. ಈಗ ಮತ್ತೆ ರೈಡ್ ಆಗಿದೆ ಅಂತ ಗೊತ್ತಾಗ್ತಾ ಇದೆ. ಆಸ್ತಿ ಪಾಸ್ತಿಯನ್ನ ಜಪ್ತಿ ಮಾಡಲಾಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಇದೆಲ್ಲವೂ ಕೂಡ ಮೊನ್ನೆ ಪುಲ್ವಾಮಾ ಎಫೆಕ್ಟ್. ಅದು ಉಗ್ರಗಾಮಿ ಸಂಘಟನೆಗಳು ಅವರಿಗೆ ಬೆಂಬಲ ಕೊಡ್ತಾ ಇರುವಂತ ಇತರ ಸಂಘಟನೆಗಳಿಗೂ ಕೂಡ ಹೇಗೆ ಬಿಸಿ ಮುಟ್ತಾ ಇದೆ ಭಾರತದಿಂದ ಅನ್ನೋದಕ್ಕೆ ಇದೊಂದು ಸಾಕ್ಷಿ. ದಾಳಿ ವೇಳೆ 70ಕ್ಕೂ ಹೆಚ್ಚು ಕಡೆ ಆಸ್ತಿ ಇರುವಂತದ್ದು ಗೊತ್ತಾಗಿದೆ. ಈ ಆಸ್ತಿ ಪಾಸ್ತಿಗಳನ್ನ ಜಪ್ತಿ ಮಾಡ್ಕೊಳ್ಳಲಾಗ್ತಾ ಇದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಜಮಾತ್ ಎ ಇಸ್ಲಾಮಿಗೆ ಸೇರಿದಂತ 52 ಕೋಟಿ ಆಸ್ತಿ ಪಾಸ್ತಿಯನ್ನ ಜಪ್ತಿ ಮಾಡಲಾಗ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. 52 ಕೋಟಿ ರೂಪಾಯಿ ಮೌಲ್ಯದ ಆಸ್ತಿ ಪಾಸ್ತಿ. 5 ವರ್ಷಗಳ ನಿಷೇಧವನ್ನ ಕೂಡ ಈಗ ಆಲ್ರೆಡಿ ಹೇರಲಾಗಿತ್ತು. ಆಮೇಲೆ ಇದು ಈ ಕಾಶ್ಮೀರಕ್ಕೆ ಸಂಬಂಧಪಟ್ಟಂತ ಸಪರೇಟಿಸ್ಟ್, ಆಮೇಲೆ ಈ ಉಗ್ರಗಾಮಿ ಸಂಘಟನೆಗೆ ಸಂಬಂಧಪಟ್ಟಂತೆ ಸ್ವಲ್ಪ ಮೃದು ಧೋರಣೆ ಹೊಂದು ಆರ್ಥಿಕವಾಗಿ ಸಹಾಯ ಮಾಡುವವರಿಗೂ ಕೂಡ ಮುಂದೆ ನಮ್ಮಿಂದ ನೀವು ಶಿಕ್ಷೆಯನ್ನು ಎದುರಿಸಬೇಕಾಗುತ್ತೆ, ನಮ್ಮಿಂದ ನೀವು ಕ್ರಮವನ್ನು ಎದುರಿಸಬೇಕಾಗುತ್ತೆ ಅನ್ನುವಂಥದಕ್ಕೆ ಭಾರತ ಇಡ್ತಾ ಇರುವಂತಹ ಹೆಜ್ಜೆ ಬಹಳ ಸ್ಪಷ್ಟವಾಗಿ ಇಲ್ಲಿ ನಮಗೆ ಗೊತ್ತಾಗ್ತಾ ಇದೆ. ಮೊನ್ನೆ ಅವು ಕೆಲವರಿಗೆ ನೀಡಲಾಗಿದ್ದಂತಹ ಭದ್ರತೆಯನ್ನ ಹಿಂತೆಗೆದುಕೊಳ್ಳಲಾಯಿತು. ಈಗ ಆ ಸಂಘಟನೆಗಳಿಗೆ ಸಂಬಂಧಪಟ್ಟಂತ ಆಸ್ತಿ ಪಾಸ್ತಿಯನ್ನ ಕೂಡ ಜಪ್ತಿ ಮಾಡಿಕೊಳ್ಳಲಾಗ್ತಾ ಇದೆ. ಈ ಮುಖಾಂತರವಾಗಿ ಉಗ್ರ ಸಂಘಟನೆಗಳಿಗೆ ಹೋಗ್ತಾ ಇದ್ದಂತ ನೆರವನ್ನ, ಬಹಳಷ್ಟು ಮೂಲಗಳಿಂದ ಹೋಗ್ತಾ ಇರುವಂತ ನೆರವನ್ನ ತಕ್ಕುದಾದ ಮಟ್ಟಿಗೆ ಕಟ್ ಮಾಡುವಂತ ಕೆಲಸವನ್ನ ಭಾರತ ಮಾಡ್ತಾ ಇದೆ ಅನ್ನುವಂಥದ್ದು ಸ್ಪಷ್ಟ. ಇವರು hizbul mujahideen ಸಂಘಟನೆಗೆ ಆರ್ಥಿಕ ನೆರವನ್ನ ನೀಡ್ತಾ ಇದ್ರು ಈ jamaat-e-islami ಈ ಸಂಘಟನೆಯವರು ಅನ್ನೋದು ಈಗ ಗೊತ್ತಾಗ್ತಾ ಇರುವಂತ ಮಾಹಿತಿ. ಈ ತರದ ಸಂಘಟನೆಗಳು ಜಮ್ಮು ಕಾಶ್ಮೀರದಲ್ಲಿ ಬಹಳಷ್ಟಿವೆ. ಆಮೇಲೆ ಸಪರೇಟಿಸ್ಟ್ ಕೂಡ ಸೇರಿದ ಹಾಗೆ ಈ ತರದ ಸಂಘಟನೆಗಳ ಮುಖಾಂತರವಾಗಿ ಈ ವಿಧ್ವಂಸಕ ಕೃತ್ಯ ಎಸಗುವಂತಹ ಸಂಘಟನೆಗಳಿಗೆ ಬಹಳಷ್ಟು ಹಣ ಹೋಗುತ್ತೆ, ಆರ್ಥಿಕವಾದ ನೆರವು ಅನ್ನುವಂಥದ್ದು ನಾವು ಆಗಾಗ ಕೇಳ್ಪಡ್ತಾ ಇರ್ತಾ ಇದ್ವಿ. ಅಂತಹ ಮೂಲವನ್ನ ನಿಷೇಧಗೊಳಿಸುವಂತ ನಿಟ್ಟಿನಲ್ಲಿ ಅಥವಾ ಅಂತಹ ಮೂಲಗಳನ್ನ ಅದಕ್ಕೆ ತಡೆ ಹಾಕಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈಗ ಭಾರತ ಇಲ್ಲಿ ಕಾರ್ಯಪ್ರವೃತ್ತ ಆಗಿರೋದು ಬಹಳ ಸ್ಪಷ್ಟವಾಗಿ ನಮಗೆ ಗೊತ್ತಾಗ್ತಾ ಇದೆ. jamaat-e-islami ಜೆಕೆಯ ಆಸ್ತಿಪಾಸ್ತಿ ಸುಮಾರು 52 ಕೋಟಿ ರೂಪಾಯಿ ಅಷ್ಟು ಆಸ್ತಿಪಾಸ್ತಿ ಅಂತ ಗೊತ್ತಾಗ್ತಾ ಇದೆ. ಬಹುಶಃ ಇದೇ ರೀತಿ ಇನ್ನೊಂದಷ್ಟು ಸಂಘಟನೆಗಳು ಕೂಡ ಅಲ್ಲಿ ಕ್ರಮವನ್ನ ಎದುರಿಸಬೇಕಾಗಬಹುದು, ಅವರ ಆಸ್ತಿಪಾಸ್ತಿನೂ ಕೂಡ ಜಪ್ತಿ ಆಗಬಹುದು. ಅದೆಲ್ಲವೂ ಕೂಡ ಬಹುಶಃ ಇನ್ನೂ ಕೂಡ ತನಿಖಾ ಹಂತದಲ್ಲಿರುತ್ತವೆ. ಆಮೇಲೆ ಇನ್ನೊಂದು ವಿಚಾರ ಅಂತ ಅಂದ್ರೆ, ಮೊನ್ನೆ ನಾವು ಗಮನಿಸಿದಾಗೆ ಅಲ್ಲಿನ ಸಪರೇಟಿಸ್ಟ್ಗಳೇನಿದ್ರು ಅವರು ಹಿಂಬದಿಯಿಂದ ಇವರಿಗೆಲ್ಲ ಸಪೋರ್ಟ್ ಕೊಡ್ತಾ ಇದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದ್ದಂತೆ ಅವರಿಗೆ ನೀಡಲಾಗಿದ್ದಂತ ಭದ್ರತೆಯನ್ನ ಹಿಂತೆಗೆದುಕೊಳ್ಳಾಯ್ತು. ಅದಕ್ಕಿಂತ ಮುನ್ನ ರಾಷ್ಟ್ರೀಯ ತನಿಖಾ ದಳದವರು ಅವ್ರ ಮೇಲೆ ರೈಡ್ ಮಾಡಿದಂತ ಸಂದರ್ಭದಲ್ಲೂ ಕೂಡ ಹೀಗೆ ಬಹಳಷ್ಟು ಕಡೆ ಅವರು ಆಸ್ತಿ ಪಾಸ್ತಿಯನ್ನ ಹೊಂದಿರೋದು, ಆ ಆಸ್ತಿ ಪಾಸ್ತಿಯ ಮುಖಾಂತರವಾಗಿ ಬರ್ತಾ ಇರುವಂತಹ ವರಮಾನಗಳೇನಿದೆ ಅದನ್ನ ಈ ಉಗ್ರ ಸಂಘಟನೆಗಳಿಗೆ ಕಡೆಗೆ ಅವರು ಹಾಯಿಸ್ತಾ ಇರೋದು, ಇದೆಲ್ಲವೂ ಕೂಡ ಗೊತ್ತಾಗ್ತಾ ಇತ್ತು. ಈ ಕಾರಣಕ್ಕಾಗಿ ಬಹುಶಃ ಈಗ ಬಹಳ ದಿಟ್ಟ ಹೆಜ್ಜೆ ಇಟ್ಟಿದ್ದಾರೆ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಬಹುಶಃ ಇದೇ ರೀತಿಯಾಗಿ ಇನ್ನೊಂದಷ್ಟು ಸಂಘಟನೆಗಳನ್ನ ನಿಷೇಧಿಸೋದು, ಜೊತೆಗೆ ಅವರ ಆಸ್ತಿ ಪಾಸ್ತಿಯನ್ನ ಜಪ್ತಿ ಮಾಡ್ಕೊಂಡ್ರು ಕೂಡ ಆಶ್ಚರ್ಯ ಇಲ್ಲ ಅಂತ ಕಾಣಿಸುತ್ತೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇನ್ಫ್ಯಾಕ್ಟ್ TV9 Jammu ಕಾಶ್ಮೀರದಲ್ಲಿ TV9 ನ ತಂಡ ಕೂಡ ಇದೆ. ಜೊತೆಗೆ ಅಲ್ಲಿ ಆಗು ಹೋಗುಗಳು ಏನೇನಿದೆ ಅನ್ನುವಂಥದ್ದನ್ನ ಕೂಡ TV9 ತಂಡ ಕೂಡ ಕಣ್ಣಿಟ್ಟಿದೆ. ಈ ಸಂದರ್ಭದಲ್ಲಿ ನಮ್ಮ ಪ್ರತಿನಿಧಿಗೆ ಗಮನಕ್ಕೆ ಬಂದಂತ ವಿಚಾರ ಕೂಡ ಹೌದು ಇದು. ಈ ವಿಚಾರ ಗೊತ್ತಾಗ್ತಾ ಇದ್ದ ಹಾಗೇನೆ ಇದರ ಬಗ್ಗೆ ಮತ್ತಷ್ಟು ಫಾಲೋ ಅಪ್ ಮಾಡಿದಂತ ಸಂದರ್ಭದಲ್ಲಿ ಅವರ ಆಸ್ತಿ ಪಾಸ್ತಿನೂ ಕೂಡ ಜಪ್ತಿ ಆಗ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇದೆ TV9 ನ ತಂಡಕ್ಕೆ. jamaat-e-islami ಈ ಸಂಘಟನೆಯ ಹಿನ್ನೆಲೆ ಏನು, ಜೊತೆಗೆ ಈ ಸಂಘಟನೆ ಮುಖಾಂತರವಾಗಿ hizbul mujahideen ಸಂಘಟನೆಗೆ ಹೇಗೆ ಆರ್ಥಿಕ ನೆರವನ್ನ ನೀಡಲಾಗ್ತಾ ಇತ್ತು, ಎಷ್ಟೆಷ್ಟು ಹಣ ಹೋಗಿದೆ, ಏನು ಎತ್ತ ಇಲ್ಲಿ ತನಕ, ಇದೆಲ್ಲ ಡೀಟೇಲ್ಸ್ ಗಳನ್ನ ನಂತರದ ಹಂತದಲ್ಲಿ ನಾವು ನಿಮ್ಗೆ ನೀಡ್ತಾ ಬರ್ತೀವಿ. ಒಟ್ನಲ್ಲಿ ಈ ಜಮ್ಮು ಕಾಶ್ಮೀರದಲ್ಲಿ ನಾವು ಮೊದಲೇ ಹೇಳಿದಾಗೆ ಇಲ್ಲಿ ತನಕನೂ ಕೂಡ ಬಹಳಷ್ಟು ಆತಂಕ ಮೂಡ್ತಾ ಇರುವಂತಹ ವಿಚಾರಗಳು ಬಹಳಷ್ಟಿದೆ. ಯಾಕಂದ್ರೆ ಹಿಂಗೆ ಆದ್ರೆ ಜಮ್ಮು ಕಾಶ್ಮೀರದ ಕತೆ ಯಾವ ಕಡೆ ಹೋಗುತ್ತೆ? ಈ ಕಾರಣಕ್ಕಾಗಿನೇ ಅಲ್ಲಿನ ನಾಗರಿಕರು ಯಾರು ಅನ್ನುವಂಥದ್ದನ್ನ ನಿರ್ಧರಿಸುವಂತ ನಿಟ್ಟಿನಲ್ಲಿ ಒದಗಿಸಲಾಗಿರುವಂತಹ ವಿಶೇಷವಾದಂತಹ ಒಂದಷ್ಟು ನಿಯಮಗಳಿದೆಯಲ್ಲ, ಅದು 35A ಸೇರಿದಂತೆ ಬಹಳಷ್ಟುಗಳನ್ನ ಸಡಿಲಗೊಳಿಸಬೇಕು. ಈ ಮುಖಾಂತರವಾಗಿ ಅಲ್ಲಿ ಕೆಲವರು ಮಾತ್ರ ಪಾಪತ್ಯವನ್ನು ವಹಿಸ್ತಿದ್ದಾರೆ. ಕೆಲವೊಂದು ಕುಟುಂಬಗಳಿಗೆ ಸಂಬಂಧಪಟ್ಟಂತೆ ಅವ್ರದೇ ಹೇಳಿದ್ದಲ್ಲಿ ಅವ್ರದೇ ಅಲ್ಲಿ ಆಸ್ತಿ ಪಾಸ್ತಿ, ಅವರದ್ದೇ ಅಲ್ಲಿರುವಂತಹ ಉದ್ಯೋಗಗಳು, ಆಮೇಲೆ ಇನ್ನಿತರರು ಅಲ್ಲಿ ಇನ್ವೆಸ್ಟ್ ಕೂಡ ಮಾಡೋದಕ್ಕಾಗಲ್ಲ, ಯಾಕಂದ್ರೆ ಅಲ್ಲಿನ ನಾಗರಿಕರು ಅಲ್ಲದೆ ಇರುವಂತಹ ಕಾರಣದಿಂದಾಗಿ. ಈ ಕಾರಣದಿಂದಾಗಿ ಒಂದಷ್ಟು ಕುಟುಂಬಗಳ ಹಿಡಿತದಲ್ಲಿವೆ. ಆ ಕುಟುಂಬಗಳ ಹಿಡಿತದಲ್ಲಿರುವಂತಹ ಒಂದಷ್ಟು ಮಂದಿನೇ ಒಂದಷ್ಟು ಸಂಘಟನೆಗಳನ್ನ ಕಟ್ಕೊಂಡಿದ್ದಾರೆ. ಆ ಸಂಘಟನೆಗಳ ಮುಖಾಂತರವಾಗಿಯೇ ಉಗ್ರ ಸಂಘಟನೆಗಳಿಗೆ ಅಲ್ಲಿ ಹಣವನ್ನ ನೀಡಲಾಗ್ತಾ ಇದೆ. ಈ ಎಲ್ಲ ಕಾರಣದಿಂದಾಗಿ ಬಹುಶಃ ದಿಟ್ಟ ನಿರ್ಧಾರವನ್ನ ನಾವು ತೆಗೆದುಕೊಳ್ತೀವಿ ಅನ್ನೋದನ್ನ ಕೇಂದ್ರ ಏನು ಮೊನ್ನೆ ಸೂಚನೆಯನ್ನ ಕೊಟ್ಟಿದೆ, ಆ ಸೂಚನೆಗೆ ಪೂರಕವಾಗಿ ನಡೀತಾ ಇರುವಂತಹ ಒಂದಷ್ಟು ರೈಡ್ಗಳನ್ನೆಲ್ಲ ನಾವಿಲ್ಲಿ ಗಮನಿಸ್ತಾ ಇದ್ದೀವಿ. ನಂತರದ ಮತ್ತಷ್ಟು ಡೀಟೇಲ್ಸ್ ಗಳನ್ನ ನಾವು ಇದಕ್ಕೆ ಸಂಬಂಧಪಟ್ಟಂತೆ ನಿಮಗೆ ನೀಡ್ತಾ ಹೋಗ್ತೀವಿ. ಇದು TV9ಗೆ ಲಭ್ಯ ಆಗಿರುವಂತಹ ಮಾಹಿತಿ. jamaat-e-islami JK ಈ ಸಂಘಟನೆಯ ಆಸ್ತಿ ಪಾಸ್ತಿ ಸುಮಾರು 52 ಕೋಟಿ ಅನ್ನೋದು ಗೊತ್ತಾಗ್ತಾ ಇದೆ. ಅದನ್ನ ಈಗ ಸೀಸ್ ಮಾಡಲಾಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಇನ್ನೊಂದು ಕಡೆ ಈ ತರದ ಸಂಘಟನೆಗಳನ್ನ ಮುಟ್ಟಂತ ಸಂದರ್ಭದಲ್ಲಿ, ಈ ತರದ ಏನು ಸಪರೇಟಿಸ್ಟ್ ಗಳನ್ನ ಮುಟ್ಟಂತ ಸಂದರ್ಭದಲ್ಲಿ ಅಥವಾ ಅವ್ರ ಮೇಲೆ ರೈಡ್ ಆಗಿರೋದು ಕ್ರಮ ತೆಗೆದುಕೊಳ್ಳುವಂತ ಸಂದರ್ಭದಲ್ಲಿ ಅಲ್ಲಿ ಈ ತರದ ಗಲಾಟೆಗಳು ಕೂಡ ಸಹಜವಾಗಿ ಆಗುತ್ತವೆ. ಅಲ್ಲಿ ಕಲ್ಲು ತೂರಾಟ ನಡೆಸೋರು ಅಥವಾ ಇನ್ನಂತರ ವಿಧ್ವಂಸಕ ಕೃತ್ಯ ಎಸಗೋರು ಬಹಳಷ್ಟು ಮಂದಿ ಇರ್ತಾರೆ. ಅವರೆಲ್ಲ ಇಂಥ ಟೈಮಲ್ಲಿ ಚಿಗುರ್ಕೊಂಡ್ ಬಿಡ್ತಾರೆ. ಬಹುಶಃ ಅದನ್ನೆಲ್ಲವನ್ನು ಕೂಡ ನಿಭಾಯಿಸುವಂತ ನಿಟ್ಟಿನಲ್ಲಿ ಅತಿ ಹೆಚ್ಚಿನ ಸೇನೆಯನ್ನು ಅಲ್ಲಿ ನಿಯೋಜಿಸಿ ಈ ತರದ ಕ್ರಮಗಳನ್ನ ತೆಗೆದುಕೊಳ್ಳಲಾಗ್ತಾ ಇದೆ. ನಾವು ಪ್ರತಿನಿಧಿ ಹರಿಪ್ರಸಾದ್ ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಜೊತೆಗೆ ಜಾಯ್ನ್ ಆಗ್ತಾ ಇದ್ದಾರೆ ಹೆಚ್ಚಿನ ಮಾಹಿತಿಯನ್ನ ಕೊಡೋದಕ್ಕೆ. ಇನ್ಫ್ಯಾಕ್ಟ್ ಅವರು ಜಮ್ಮು ಕಾಶ್ಮೀರದಿಂದ ನಮ್ಮ ಜೊತೆಗೆ ಜಾಯ್ನ್ ಆಗ್ತಾ ಇರುವಂತದ್ದು. ಹರಿಪ್ರಸಾದ್, ಬಹುಶಃ ನಮ್ಗೆ ಈಗ ತಾನೇ ಗಮನಿಸ್ತಾ ಇದ್ವಿ, ಅಲ್ಲಿನ ಒಂದು ಸಂಘಟನೆ ಜಮಾತ್ ಎ ಇಸ್ಲಾಮಿಕ್ JK ಈ ಸಂಘಟನೆಯನ್ನ ಈಗ ನಿಷೇಧಿಸಲಾಗಿದೆ, ಜೊತೆಗೆ ಅವರಿಗೆ ಸಂಬಂಧಪಟ್ಟಂತ ಆಸ್ತಿ ಪಾಸ್ತಿಯನ್ನ ವಶಕ್ಕೆ ಪಡೆಯಲಾಗ್ತಾ ಇದೆ ಅಂತ. ಸಹಜವಾಗಿ ಇಂತಹ ಕ್ರಮ ತೆಗೆದುಕೊಳ್ಳುವಂತ ಸಂದರ್ಭದಲ್ಲಿ ಜಮ್ಮು ಕಾಶ್ಮೀರದಲ್ಲಿ ದೊಡ್ಡ ದೊಡ್ಡ ಗಲಾಟೆಗಳೆಲ್ಲ ನಡೆಯುತ್ತವೆ. ಬಟ್ ಇಂತಹ ಗಲಾಟೆಯನ್ನ ನಿಭಾಯಿಸುವಂತ ನಿಟ್ಟಿನಲ್ಲಿ ಸೇನೆಯಲ್ಲಿ ಹೇಗೆ ಸನ್ನದ್ಧ ಆಗಿದೆ, ಸದ್ಯ ಜಮ್ಮು ಕಾಶ್ಮೀರದಲ್ಲಿ ಏನೇನಾಗ್ತಾ ಇದೆ, ಅಪ್ಡೇಟ್ಸ್ ಏನಿದೆ ಹರಿಪ್ರಸಾದ್?
ಎಸ್ ಮಾಲ್ತೇಶ್, ಯಾಕಂದ್ರೆ ಇಲ್ಲಿ jamaat-e-islami ಏನಿದೆ ಇದರ ಮೂಲಕವಾಗಿ ಇದು ಫಂಡಿಂಗ್ ಮಾಡುವಂತಹ ಒಂದು ಅವಕಾಶಗಳನ್ನ ಏನು ಇಟ್ಕೊಂಡಿದೆ ಮತ್ತು ಪ್ರಚೋದನೆಯನ್ನ ಕೊಡುವಂತಹ ಕೆಲಸವನ್ನೇ ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದೆ. ಇಲ್ಲಿ ದೇಶದ ಒಳಗಡೆ ಏನು ಈ ಒಂದು ಉಗ್ರ ಚಟುವಟಿಕೆಗಳಿಗೆ ಸಪೋರ್ಟ್ ಮಾಡುವಂತಹವರಿಗೆ ನೀಡುವಂತಹ ಬೆಂಬಲಗಳೇನಿದಾವೆ ಇದನ್ನ ಕಟ್ ಮಾಡುವಂತಹ ದೃಷ್ಟಿಯಿಂದ ಈಗಾಗಲೇ ಭಾರತ ಸರ್ಕಾರ ಮತ್ತು ಜಮ್ಮು ಕಾಶ್ಮೀರದ ಸರ್ಕಾರ ಈ ನಿಟ್ಟಿನಲ್ಲಿ ಯೋಚನೆಗಳನ್ನ ಮಾಡ್ತಾ ಇರುವಂತದ್ದು. ಅಂದ್ರೆ ವಿಶೇಷವಾಗಿ ಇಲ್ಲಿ ಇರ್ತಕ್ಕಂತಹ ಅವಕ್ಕೆ ಅವ್ರಿಗೇನು ಫಂಡಿಂಗ್ ಆಗ್ತಾ ಇದೆ ಅದಕ್ಕೆ ಸಂಬಂಧಪಟ್ಟ ಸುಮಾರು 53 ಕೋಟಿ ರೂಪಾಯಿಯಷ್ಟು ಮೌಲ್ಯದ ಅವರ ಆಸ್ತಿ ಪಾಸ್ತಿಗಳನ್ನ 70 ಕಡೆಗಳಲ್ಲಿ ಈಗಾಗಲೇ ಐಡೆಂಟಿಫೈ ಮಾಡಿದ್ದಾರೆ. ಹಾಗೆ ಐಡೆಂಟಿಫೈ ಮಾಡಿರ್ತಕ್ಕಂತಹ ಈ ಒಂದು ಆಸ್ತಿ ಪಾಸ್ತಿಯನ್ನ ಮುಟ್ಟುಗೋಲು ಹಾಕುವಂತಹ ನಿಟ್ಟಿನಲ್ಲೂ ಕೂಡ ಕ್ರಮಗಳನ್ನ ಕೈಗೊಳ್ತಾ ಇದ್ದಾರೆ. ಇದು ಒಂದು ಭಾಗ. ಮತ್ತು ಇದರಿಂದ ಸಹಜವಾಗಿಯೇ ಈಗಾಗಲೇ ಮೋದಿಯವರು ಮೊನ್ನೆ ಹೇಳಿರ್ತಕ್ಕಂಥ ಒಂದು ಮಾತನ್ನ ನೀವು ಗಮನಿಸಬಹುದು, ಒಂದು ಪೈಲಟ್ ಪ್ರಾಜೆಕ್ಟ್ ಆಗಿದೆ ಅನ್ನುವಂಥಕ್ಕೆ ಸಂಬಂಧಪಟ್ಟಂತೆ ಹೇಳಿದ್ರು. ಅಂದ್ರೆ ಇಲ್ಲಿ ಪೈಲಟ್ ಪ್ರಾಜೆಕ್ಟ್ ಅನ್ನುವಂಥದ್ರ ಅರ್ಥ ಬೇರೆ ಬೇರೆ ವ್ಯಾಪ್ತಿಗೆ ಸೇರ್ಕೊಂಡಿತ್ತು ಮತ್ತು ಅದರ ಮುಂದುವರಿದ ಭಾಗಗಳು ಇನ್ನೂ ಇದಾವೆ ಅನ್ನೋದನ್ನು ಕೂಡ ಅವರು ಸ್ಪಷ್ಟವಾದಂತಹ ಮಾತುಗಳಲ್ಲಿ ಹೇಳಿದ್ರು. ಅಂದ್ರೆ ಇದೆಲ್ಲವೂ ಕೂಡ ಅದರ ಮುಂದುವರಿದ ಭಾಗಗಳು. ಈಗಾಗಲೇ ಕೇವಲ ಗಡಿಯ ಹೊರಗಡೆ ಇರ್ತಕ್ಕಂತಹ, ಗಡಿಯ ಆ ಕಡೆ ಭಾಗದಲ್ಲಿರುವಂತಹ, Pakistan ದ ಭಾಗದಲ್ಲಿರ್ತಕ್ಕಂಥವರನ್ನ ಹೊಡೆಯುವಂಥದ್ದು ಮಾತ್ರ ಅಲ್ಲ, ಗಡಿಯ ಒಳಗಡೆ ಇರ್ತಕ್ಕಂತಹವರನ್ನು ಕೂಡ ಮಟ್ಟ ಹಾಕುವಂತಹ ಒಂದಷ್ಟು ಕೆಲಸಗಳನ್ನ ಮಾಡಲೇಬೇಕಾಗಿದೆ ಅನ್ನುವಂತಹ ನಿಟ್ಟಿನ ಕ್ರಮಗಳ ಭಾಗವಾಗಿ ಇದೆಲ್ಲವೂ ಕೂಡ ನಡೀತಾ ಇರುವಂತದ್ದು. ಇನ್ನು ಇವತ್ತು ಕೂಡ ಪುಲ್ವಾಮಾದಲ್ಲಿ ಒಂದು RDX blast ಆಗಿರುವಂತಹದ್ದು ಘಟನೆ ನಡೆದಿದೆ. ಅದರಲ್ಲಿ ಓರ್ವ ನಾಗರಿಕ ಗಾಯಗೊಂಡಿರ್ತಕ್ಕಂತಹ ಒಂದು ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಕೃಷ್ಣಘಾಟಿಯಲ್ಲೂ ಕೂಡ ಈ ರೀತಿಯಾಗಿ ಗುಂಡಿನ ದಾಳಿ ನಡೆದಿದೆ. ಅಲ್ಲಿ ಒಂದು 9 ತಿಂಗಳ ಮಗು ಮೃತಪಟ್ಟಿರ್ತಕ್ಕಂತಹ ಒಂದು ಮಾಹಿತಿಯು ಕೂಡ ಲಭ್ಯವಾಗ್ತಾ ಇರುವಂತದ್ದು. ಇನ್ನು ಅಪ್ರಚೋದಿತ ಗುಂಡಿನ ದಾಳಿ ನಿರಂತರವಾಗಿ ಮೊನ್ನೆಯಿಂದಲೂ ಕೂಡ ನಡೀತಾ ಇದೆ. ಸತತವಾಗಿ ಈಗಾಗಲೇ Pakistan ದ ಕಡೆಯಿಂದ ಅಪ್ರಚೋದಿತ ಕದನ ವಿರಾಮವನ್ನ ಉಲ್ಲಂಘನೆ ಮಾಡಿ ಆಗಿದೆ Pakistan. ಅದಕ್ಕೆ ತಿರುಗೇಟನ್ನು ಕೊಡುವಂತಹ ಕೆಲಸವನ್ನು ಕೂಡ ಭಾರತ ಮಾಡ್ತಾ ಇದೆ. ಪೂಂಚ್ ಸೆಕ್ಟರ್ನಲ್ಲೂ ಕೂಡ ಈಗಾಗಲೇ 4 ಜನ, ಅದರಲ್ಲಿ 2 CRPF ಯೋಧರು ಮತ್ತು 2 ಜವಾನರು ಇದರಲ್ಲಿ ಮೃತಪಟ್ಟಿರ್ತಕ್ಕಂಥದ್ದು, ಹುತಾತ್ಮರಾಗಿರ್ತಕ್ಕಂತಹ ವರದಿಯು ಕೂಡ ನಿನ್ನೆ ಬಂದಿತ್ತು. ಇವತ್ತು ಈಗಾಗಲೇ ಮತ್ತೆ ಅಪ್ರಚೋದಿತ ಗುಂಡಿನ ದಾಳಿ ಗಡಿಯ ಉದ್ದಕ್ಕೂ ಕೂಡ ಸಾಗ್ತಾ ಇದೆ. ಅದಕ್ಕೆ ಅಷ್ಟೇ ತೀವ್ರತರವಾದಂತಹ ಉತ್ತರವನ್ನು ಕೊಡುವಂತಹ ಕೆಲಸವನ್ನು ಕೂಡ ಭಾರತದ ಕಡೆಯಿಂದಲೂ ಕೂಡ ಮಾಡಲಾಗ್ತಾ ಇದೆ. ಏನು ಕೃಷ್ಣ ಘಾಟಿಯಲ್ಲಿ ಇವತ್ತೇನು ನಡೆದಿತ್ತು ಆ ಒಂದು ಗುಂಡಿನ ದಾಳಿ ಏನಿದೆ ಅದು ನಾಗರಿಕರನ್ನ ಗುರಿಯಾಗಿಸಿಕೊಂಡೇನೆ ಮಾಡ್ತಾ ಇರುವಂತಹ ಗುಂಡಿನ ದಾಳಿಯು ಕೂಡ ಆಗಿತ್ತು. ಅಂದ್ರೆ ಇಲ್ಲಿ ನಿರಂತರವಾಗಿ ಜನರನ್ನ ಪ್ರಚೋದನೆಗೆ ಒಳಪಡಿಸುವಂತಹ ನಿಟ್ಟಿನಲ್ಲೂ ಕೂಡ ಈ ಗುಂಡಿನ ದಾಳಿ, ಅಂದ್ರೆ ಯಾವಾಗ ನಾಗರಿಕರನ್ನ ಗುರಿಯಾಗಿಟ್ಟುಕೊಂಡು ಗುಂಡಿನ ದಾಳಿ ನಡೆಯುತ್ತೋ ಆವಾಗ ಅದು ಸೇನೆಯ ಮೇಲೆ ಹೆಚ್ಚಿನ ಒತ್ತಡವನ್ನ ತರುತ್ತೆ ಅನ್ನುವಂತಹ ತಂತ್ರಗಾರಿಕೆಯನ್ನ Pakistan ಮಾಡ್ತದೆ. ಒಂದು ಕಡೆಯಲ್ಲಿ Pakistan ಬಾಯಲ್ಲಿ ಶಾಂತಿಯ ಮಂತ್ರವನ್ನ ಜಪಿಸ್ತಾ ಇದೆ, ಮತ್ತೊಂದು ಕಡೆಯಲ್ಲಿ Pakistan ನಿರಂತರವಾಗಿ ಕದನ ವಿರಾಮವನ್ನ ಉಲ್ಲಂಘನೆ ಮಾಡ್ತಾ ತಾನೇನೂ ಮಾಡ್ತಾ ಇಲ್ಲ, ತಾನೇನೂ ಮಾಡ್ತಾ ಇಲ್ಲ ಅಂತ ಹೇಳಿನೇ ಗುಂಡು ಹಾರಿಸುವಂತಹ ಕೆಲಸವನ್ನ ಮಾಡ್ತಾ ಇದೆ. ಇದಕ್ಕೆ ತೀವ್ರತರವಾದಂತಹ ಪ್ರತ್ಯುತ್ತರವನ್ನು ನೀಡುವಂತಹ ಕೆಲಸವನ್ನ ಭಾರತದ ಸೇನೆಯು ಕೂಡ ಮಾಡ್ತಾ ಇರುವಂತದ್ದು. Maltesh.
Okay, thank you Hariprasad. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನಂತರದ ಹಂತದಲ್ಲಿ ನಾನು ನಿಮ್ಮನ್ನ ಸಂಪರ್ಕ ಮಾಡ್ತೀನಿ.